Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಈಗ ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಬಂದಿದೆ. ಇದರ ಇಂಪ್ಯಾಕ್ಟ್ ಏನು ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಯುವನಿಧಿ ಯೋಜನೆ ಆಗಿರ್ಬೋದು, ಈ ರೀತಿಯ ಗ್ಯಾರಂಟಿ ಯೋಜನೆಗಳ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನೋದರ ಬಗ್ಗೆ ನಾನು ಇಲ್ಲಿ ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ನೇಹಿತರೆ, ಏನಾಗಿದೆ ಅಂದರೆ ಈಗ ಲೋಕಸಭಾ ಎಲೆಕ್ಷನ್ ಬಂದಿದೆ, ಆದರೆ ಬಿ ಜೆ ಪಿಗೂ ಸಹ ಬಹುಮತ ಬಂದಿಲ್ಲ, ಕಾಂಗ್ರೆಸ್ಗೂ ಸಹ ಇವಾಗ ಬಹುಮತ ಬಂದಿಲ್ಲ. ಇವಾಗ ಎರಡೂ ಸರ್ಕಾರದವರು ಸಹ ಮೈತ್ರಿಕೂಟ ಮಾಡಿಕೊಂಡು ಸರ್ಕಾರ ರಚನೆಯನ್ನು ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಆದರೆ ಇನ್ನೂ ನಮಗೆ ಯಾವುದೇ ಒಂದು ಕ್ಲಾರಿಟಿ ಇಲ್ಲ. ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತಾ ಇಲ್ಲ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಾ ಅನ್ನೋ ಯಾವ ರೀತಿ ಯಾವುದೇ ಒಂದು ಒಂದು ಕ್ಲಾರಿಟಿನ ಸಿಕ್ಕಿಲ್ಲ. ಯಾರು ಮೈತ್ರಿಕೂಟದೊಂದಿಗೆ ಅವರು ಸರ್ಕಾರ ರಚನೆ ಮಾಡಿ ಅಂದರೆ ಬಹುಮತ ಯಾರು ತೋರಿಸ್ತಾರೋ ಅವರಿಗೆ ಮಾತ್ರ ಇಲ್ಲಿ ಕೇಂದ್ರ ಸರ್ಕಾರದಲ್ಲಿ ಆಡಳಿತ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಅದು ಇನ್ನು ಇವಾಗ ಸದ್ಯಕ್ಕೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಅದರ ಒಂದು ಬೆಳವಣಿಗೆ ಆದ ನಂತರ ಮೇಲೆ ನಮಗೆ ಯಾವ ಸರ್ಕಾರ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ಹೇಳೋದಾದರೆ, ಕಾಂಗ್ರೆಸ್ ಸರ್ಕಾರದವರೇ ಪ್ರಚಾರ ಮಾಡಬೇಕಾದ್ರೆ ಹೇಳ್ತಾಯಿದ್ರು, ಕಾಂಗ್ರೆಸ್ ಅವರೇ ಹೇಳ್ತಾಯಿದ್ರು, ಬಿ ಜೆ ಪಿ ಏನಾರು ಒಂದು ವೇಳೆ ಆಡಳಿತಕ್ಕೆ ಬಂದರೆ ಏನು ನಮ್ಮ ಒಂದು ಗ್ಯಾರಂಟಿ ಯೋಜನೆಗಳು ಏನಿತ್ತು ಅದು ಕೊಡ್ತಾ ಇದ್ವಲ್ಲ, ಫ್ರೀ ಯೋಜನೆಗಳು, ಅದನ್ನು ನಾವು ಸ್ಟಾಪ್ ಮಾಡಬೇಕಾದ ಪರಿಸ್ಥಿತಿಯು ಸಹ ಬರ್ಬೋದು. ಯಾಕಂದರೆ ಬಿ ಜೆ ಪಿ ಆಡಳಿತದಲ್ಲಿ ಬಂದರೆ ಅವರೇನಾದರೂ ನೀವು ಸ್ಟಾಪ್ ಮಾಡಿ ಅಂತ ಹೇಳೋ ಪರಿಸ್ಥಿತಿ ಬಂದರೆ, ಅಂದರೆ ಒಂದು ಕಾನೂನನ್ನು ಮಾಡಿದ್ರೆ ನಾವು ಅದನ್ನು ಸ್ಟಾಪ್ ಮಾಡಲೇಬೇಕಾಗತ್ತೆ ಅಂತ ಕಾಂಗ್ರೆಸ್ ಅವರೇ ಸಹ ಹೇಳ್ತಾಯಿದ್ರು. ಮತ್ತು ಜನಗಳು ಸಹ ಅಂದ್ಕೊಂಡ್ರು, ಆ ಬಿ ಜೆ ಪಿಯ ಆಡಳಿತ ಬಂದರೆ ಈ ರೀತಿಯ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಯುವನಿಧಿ ಯೋಜನೆ, ಈ ರೀತಿಯ ಎಲ್ಲ ಯೋಜನೆ ಸ್ಟಾಪ್ ಆಗ್ಬೋದು ಅಂತ ಒಂದು ಎಲ್ಲರಲ್ಲೂ ಒಂದು ಕನ್ಫ್ಯೂಷನ್ ಇವಾಗ ಕ್ರಿಯೇಟ್ ಆಗ್ತಾ ಇದೆ. ಆದರೆ ಈ ಈ ಒಂದು ಯಾವುದೇ ಗೊಂದಲಗಳಿಗೆ ಯಾವುದೇ ಒಂದು ಇವಾಗ ಕ್ಲಾರಿಟಿ ಸಿಕ್ಕಿಲ್ಲ. ಯಾವ ಸರ್ಕಾರ ರಚನೆ ಆಗುತ್ತೆ ಅನ್ನೋದ್ರ ಮೇಲೆ ಈ ಒಂದು ಯೋಜನೆಗಳು ನಮಗೆ ಫ್ರೀಯಾಗಿ ಸಿಗುತ್ತಾ ಇಲ್ವಾ ಅನ್ನೋದು ಒಂದು ನಿಂತಿದೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಕಾಂಗ್ರೆಸ್ ಏನಾದರೂ ಆಡಳಿತಕ್ಕೆ ಬಂದರೆ, ಕೇಂದ್ರ ಸರ್ಕಾರದಲ್ಲಿ ಆಡಳಿತಕ್ಕೆ ಬಂದರೆ, ನಮ್ಮ ಈ ಒಂದು ಐದು ಯೋಜನೆಗಳ ಜೊತೆಗೆ ಮಹಾಲಕ್ಷ್ಮಿ ಯೋಜನೆಯು ಸಹ ಜಾರಿಗೆ ಬರುತ್ತೆ. ಮಹಾಲಕ್ಷ್ಮಿ ಯೋಜನೆಯಲ್ಲಿ ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀವಿ ಅಂತ, ಬಡ ಮಹಿಳೆಯರಿಗೆ ಒಂದು ಲಕ್ಷ ಕೊಡ್ತೀವಿ ಅಂತ ಕಾಂಗ್ರೆಸ್ ಅವರು ಹೇಳಿದರು. ಅದಕ್ಕಾಗಿ ಎಷ್ಟೋ ಜನ ಪಾಪ ಬಡ ಮಹಿಳೆಯರು ಪೋಸ್ಟ್ ಆಫೀಸ್ಗೆ ಹೋಗಿ ಸೇವಿಂಗ್ಸ್ ಅಕೌಂಟನ್ನು ತೆಗ್ದಿದ್ದು ನೀವು ಸಹ ನೋಡಿದ್ದೀರಾ. ಎಲ್ಲರೂ ಈ ರೀತಿ ಆಗಿದೆ. ತುಂಬ ಜನ ಒಂದು ಒಂದು ಆಸೆನೇ ಇಟ್ಕೊಂಡ್ಬಿಟ್ಟಿದ್ದಾರೆ, ಓ ನಮಗೆ ಒಂದು ಲಕ್ಷ ಬರುತ್ತೆ ವರ್ಷಕ್ಕೆ ಅನ್ನೋ ಥರ. ಪಾಪ ಬಡ ಮಹಿಳೆಯರು ಹೋಗಿ ಪೋಸ್ಟ್ ಆಫೀಸಲ್ಲಿ ಸೇವಿಂಗ್ಸ್ ಅಕೌಂಟನ್ನ ತೆಗಿತಾ ಓಪನ್ ಮಾಡ್ತಾಯಿದ್ರು. ಆದರೆ ನೋಡಬೇಕು ಯಾವ ಒಂದು ಸರ್ಕಾರ ಬರುತ್ತೆ, ಯಾವ ಸರ್ಕಾರ ರಚನೆ ಆಗುತ್ತೆ ಅನ್ನೋದ್ರ ಮೇಲೆ ಈ ಎಲ್ಲ ಒಂದು ಬೆಳವಣಿಗೆಗಳು ನಿಂತಿದೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಬಿ ಜೆ ಪಿ ಸರ್ಕಾರ ಏನಾದರೂ ಬಂದು ಈ ಥರ ಸ್ಟಾಪ್ ಮಾಡಿ ಅಂದರೆ ಕಾಂಗ್ರೆಸ್ ಸರ್ಕಾರದವರು ಅವರ ವಿರುದ್ಧ ಹೋರಾಟ ಮಾಡಿ, ಇಲ್ಲ ನಾವು ಈ ಒಂದು ಯೋಜನೆಗಳನ್ನು ನಾವು ಕಂಟಿನ್ಯೂ ಮಾಡ್ತೀವಿ, ನಾವು ಒಂದು ಪ್ರಾಮಿಸ್ನ ಮಾಡಿದ್ವಿ ಜನಗಳಿಗೆ, ಐದು ವರ್ಷದವರೆಗೂ ಗ್ಯಾರಂಟಿ ಯೋಜನೆ ಇದ್ದೇ ಇರುತ್ತೆ ಅಂತ ಪ್ರಾಮಿಸ್ ಮಾಡಿದ್ವಿ ಅಂತ ಅವರ ವಿರುದ್ಧ ಹೋರಾಟ ಮಾಡಿ ಅದನ್ನು ಕಂಟಿನ್ಯೂ ಮಾಡಿದ್ರು ಅಂದರೆ ನಮಗೆ ಖಂಡಿತ ಸಿಗುತ್ತೆ. ಇದೆಲ್ಲ ನಮ್ಮ ಇದೆಲ್ಲ ಯಾವ ರೀತಿ ಡಿಪೆಂಡ್ ಆಗಿದೆ ಅಂದರೆ ಇವಾಗ ಕಾಂಗ್ರೆಸ್ ಸರ್ಕಾರದವರು ಯಾವ ರೀತಿ ಅದನ್ನು ನಡ್ಸ್ಕೊಂಡು ಹೋಗ್ತಾರೆ, ಹೇಗೆ ಒಂದು ಭರವಸೆನ ಉಳಿಸ್ಕೋತಾರೆ ಅನ್ನೋದ್ರ ಮೇಲೆ ಕಾಂಗ್ರೆಸ್ ಅವ್ರ ಮೇಲೆ ಡಿಪೆಂಡ್ ಆಗಿದೆ. ನಾವಿವಾಗ ಸರ್ಕಾರ ರಚನೆ ಆಗೋವರೆಗೂ ಯಾವುದೇ ಒಂದು ಗೊಂದಲಕ್ಕೆ ಈಡಾಗಬಾರ್ದು. ಯಾಕಂದರೆ ಸರ್ಕಾರ ಕಾಂಗ್ರೆಸ್ ಅವ್ರೇನು ಇವಾಗ ಸ್ಟಾಪ್ ಮಾಡ್ತೀನಿ ಅಂತ ಅವ್ರೇನು ಹೇಳಿಲ್ಲ. ಇನ್ ಕೇಸ್ ಆಡಳಿತಕ್ಕೆ ಬಿ ಜೆ ಪಿ ಆಡಳಿತಕ್ಕೆ ಬಂದರೆ ಮಾತ್ರ ನಾವು ಸ್ಟಾಪ್ ಮಾ ಅವರು ಹೇಳಿದ್ರೆ ಮಾತ್ರ ಮಾಡಬೇಕಾ ಪರಿಸ್ಥಿತಿ ಬರ್ಬೋದು ಅಂತ ಹೇಳಿದ್ದಾರೆ. ಆದರೆ ಸರ್ಕಾರ ರಚನೆ ಆಗೋವರೆಗೂ ನಾವು ಯಾವುದೇ ಒಂದು ಗೊಂದಲಕ್ಕೀಡಾಗೋದು ಬೇಡ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಜನಗಳಿಗೆ ಹೇ ಅಂದರೆ ಹೇಳ್ತಾ ಇದ್ದೀನಿ. ಯಾವುದೇ ಒಂದು ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೋಡೋಣ, ಆದಷ್ಟು ಸರ್ಕಾರ ರಚನೆ ಆದಮೇಲೆ ನೋಡೋಣ ಯಾವ ರೀತಿಯ ಒಂದು ಬದಲಾವಣೆಗಳಾಗುತ್ತೆ, ಯಾವ ರೀತಿಯ ಅಪ್ಡೇಟ್ಗಳು ಬರುತ್ತೆ ಅನ್ನೋದೆಲ್ಲ ನಾನು ಆವಾಗಲೂ ಸಹ ಒಂದು ಪ್ರತಿಯೊಂದು ಅಪ್ಡೇಟ್ ಬಂದರೂ ಸಹ ನಾನು ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಮತ್ತು ಇನ್ನೊಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಅಪ್ಡೇಟ್ ಏನಿದೆ ಅಂದರೆ, ಹತ್ತನೇ ಕಂತಿನ ಹಣ ಏಪ್ರಿಲ್ ತಿಂಗಳ ಎಂಡಲ್ಲಿ ಎಷ್ಟೋ ಜನಕ್ಕೆ ಜಮಾ ಆಗಿತ್ತು. ಯಾಕಂದರೆ ಮೇ ತಿಂಗಳು ಅಲ್ಲಿ ಎಲ್ಲ ಎಲೆಕ್ಷನ್ ಬ್ಯುಸಿ ಇರೋದ್ರಿಂದ ಏಪ್ರಿಲ್ ತಿಂಗಳ ಎಂಡಲ್ಲೇ ಹತ್ತನೇ ಕಂತಿನ ಹಣ ಹಾಕ್ತಾಯಿದ್ರು. ಮತ್ತು ಮೇ ತಿಂಗಳಲ್ಲೂ ಸಹ ಎಷ್ಟೋ ಜನಕ್ಕೆ ಹತ್ತನೇ ಕಂತಿನ ಹಣ ಜಮಾ ಆಗಿತ್ತು. ಆದರೆ ಕೆಲವು ಮಹಿಳೆಯರಿಗೆ ಹತ್ತನೇ ಕಂತಿನ ಹಣ ಮೇ ತಿಂಗಳಲ್ಲಿ ಬಂದಿರಲಿಲ್ಲ. ಇವಾಗ ಒಂದು ಹೊಸ ಅಪ್ಡೇಟ್ ಏನು ಅಂದರೆ, ಈ ಒಂದು ಹತ್ತನೇ ಕಂತಿನ ಪೆಂಡಿಂಗ್ ಹಣವನ್ನು ಈ ಜೂನಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ ಅಪ್ಡೇಟ್ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಹನ್ನೊಂದನೇ ಕಂತಿನ ಹಣ ಸಹ ಜೂನ್ ಎರಡನೇ ವಾರದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರದವರು ಅಪ್ಡೇಟ್ ಕೊಟ್ಟಿದ್ದಾರೆ. ಪೆಂಡಿಂಗ್ ಹಣ ಮತ್ತು ಹನ್ನೊಂದನೇ ಕಂತಿನ ಗುರು ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಈ ಎಲ್ಲ ಒಂದು ಪೆಂಡಿಂಗ್ ಹಣನ ನಾವು ಜೂನ್ ಎರಡನೇ ವಾರದಲ್ಲಿ ಎಲ್ಲರಿಗೂ ನಾವು ಜಮಾ ಆಗೋ ರೀತಿ ಮಾಡ್ತೀವಿ ಅಂತ ಸರ್ಕಾರದವರು ಹೇಳಿದ್ದಾರೆ. ಇದು ಒಂದು ಲೇಟೆಸ್ಟ್ ಅಪ್ಡೇಟು. ಈ ಮಾಹಿತಿಗಳು ನಿಮಗೇನಾದರೂ ಸ್ವಲ್ಪ ಅದು ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನಮ್ಮ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಎಲ್ಲ ಗೌರ್ಮೆಂಟ್ ಸ್ಕೀಮ್ನ ಯಾವುದೇ ಒಂದು ಮಾಹಿತಿನ ನಾನು ಪ್ರತಿನಿತ್ಯ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.